Hi, welcome back to my channel. ಎಲ್ಲರೂ ಹೆಂಗದೀರಿ? ಆರಾಮಾಗಿದ್ದೀರೇನ್ರಿ? ನಾವು ಆರಾಮಾಗಿದ್ದೀವಿ. ಬನ್ನಿ, ಇವತ್ತು ನಾವು ಗಾಣಗಟ್ಟಿ ಮಾಯಮ್ಮ ದೇವಸ್ಥಾನಕ್ಕೆ ಹೋಗಿ ಬರ್ತಾ ಇದ್ದೀವಿ. ಅಲ್ಲಿ ಏನು ವಿಶೇಷತೆ ಇದೆ ಅಂತ ನಾನು ನಿಮ್ಗೆ ಹೇಳ್ತೀನಿ, ಬನ್ನಿ. ಇವ್ರು ನಮ್ಮ ಅಜ್ಜಿ. ಹಾಯ್ ಮಾಡು ಅಂತ ಹೇಳ್ತಾ ಇದ್ದೀನಿ. ಹಾಯ್ ಹಾಯ್ ಅಂತ ಹೇಳ್ತಾ ಇದ್ದಾರೆ ಅವರು ಪಾಪ. ಇನ್ನು ಹೊರಡ್ತಾ ಇದ್ದೀವಿ ನಾವು, ರೂಟ್ ನೋಡ್ಕೊತಾ ಇದ್ದೀವಿ. ಈಗ ನಮ್ಮ ಪಯಣ ಸ್ಟಾರ್ಟ್ ಆಯಿತು. ಗಾಣಗಟ್ಟಿ ಮಾಯಮ್ಮನ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ. ಎಲ್ರಿಗೂ ಅಮ್ಮನವ್ರು ಒಳ್ಳೇದು ಮಾಡಲಿ, ಅವ್ರ ಆಶೀರ್ವಾದನೂ ನಿಮಗೆ ಸಿಗಲಿ. ಬನ್ನಿ ಹೋಗೋಣ. ಇವರೇ ನನ್ನ ಸ್ವೀಟ್ ಹಸ್ಬೆಂಡ್. ನೋಡ್ರಿ, ಫೈನಲಿ ನಾವು ಗಾಣಗಟ್ಟಿ ಮಾಯಮ್ಮನ ದೇವಸ್ಥಾನಕ್ಕೆ ಬಂದ್ವಿ. ಎಷ್ಟೋ ಚೆನ್ನಾಗಿ ಕಾಣಿಸ್ತಾ ಇದೆ ಇಲ್ಲಿಂದನೇ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡೋಕ್ಕೆ. ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಎಲ್ಲ ತುಂಬ ಜನಗಳು ಬಂದಿದ್ದಾರೆ. ಜಾತ್ರೆ ಥರ ಕಾಣಿಸ್ತಾ ಇದೆ ನಮಗೆ.
ನೋಡಕ್ ಅದ್ಭುತ ಐತಿ ನಡಿ.
ನೋಡ್ರಿ, ಫೈನಲಿ ಬಂದ್ವಿ. ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ ಈ ದೇವಸ್ಥಾನ. ಆ ಗೋಪುರ ಬಣ್ಣಗಳಿಂದ ಎಷ್ಟು ಚೆನ್ನಾಗಿ ಕಂಗೊಳಿಸ್ತಾ ಇದೆ. ಜಾತ್ರೆ ಥರ ಇದೆ ಇವತ್ತು. ಅಕ್ಕಪಕ್ಕ ಹೂವಿನ ಅಂಗಡಿಗಳು, ದಾರಗಳು, ಎಲ್ಲ ಸ್ವೀಟ್ಸ್ ಅಂಗಡಿಗಳು ಎಲ್ಲ ಇದ್ದಾವೆ. ನೋಡಿ, ಈ ಗೋಪುರಕ್ಕೆ 7 ಬಾಗಿಲುಗಳು ಇದಾವ. ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ ನೋಡಿ. ಎಲ್ಲರೂ ಲೈನ್ ಹಚ್ಚಿದ್ದಾರೆ. ಹೂಗಳು ಮಾರ್ತಾ ಇದ್ದಾರೆ ಇಲ್ಲಿ. ಫೋಟೋ ಎಲ್ಲ ತೆಗೆಸ್ಕೊತಾ ಇದ್ದಾರೆ. ನಾವು ಲೈನಿಗೆ ನಿಂತ್ಕೊಂಡ್ವಿ. ಈ ದೇವಸ್ಥಾನದಲ್ಲಿ ವಿಶೇಷತೆ ಏನಪ್ಪಾ ಅಂದರೆ, ಹೂವಿನ ಹಾರಗಳಿಗಿಂತ ಇಲ್ಲಿ ಹಣದ ಹಾರಗಳೇ ಹೆಚ್ಚಂತೆ. ಹಾಗಾಗಿ ನಾವು ಹಣದ ಹಾರನ ಮಾಡಿ ಹಾಕಬೇಕು ಅಂತ ಬೇಡ್ಕೊಂಡಿದ್ವಿ. ಹಾಗಾಗಿ ನಮ್ಮ ಮನೆಯವರು ಅದು ಹಣದ ಹಾರನ ರೆಡಿ ಮಾಡ್ತಾ ಇದ್ದಾರೆ.
ನೋಡ್ರಿ, ನಾವು ಹಣದ ಹಾರನ ರೆಡಿ ಮಾಡಾಯಿತು. ಇವಾಗ ನಾವು ಅದನ್ನು ಕೊಡೋಕೆ ಒಳಗಡೆ ಹೋಗಬೇಕು.
ಕೊಡಲ್ಲ, ಅವ್ರ ಕೈ ಕೊಡ್ಬೇಕು. ಹುಷಾರು, ಮುಂದೆ ದೀಪ ಐತಿ, ಹುಷಾರು. ತೆಗಿಯೋದು ಸೀದಾ ಮಾಡೋದನ್ನ. ಅದು ಗಂಟೆಗೆ ನಳನ. ಹ್ಞೂ ಹ್ಞೂ ಹಾಕಿ. ಎರಡು ಎಳೆ ಐತವ್ರ ಅದ್ರಾಗ, ಎರಡು ಎಳೆ ಐತಿಲ್ಲ ಅದು. ಹ್ಞೂ ಸುಬ್ಬಿಕ ಬಜ್ಜಿ ಮೊಬೈಲ್ ಹಿಡ್ಕ ಜಲ್ದಿ ಪಟ್ಟಣ ಸೀದಾ.
ಅಮ್ಮನವ್ರ ಹತ್ರನೇ ಹೋಯ್ತು ನೋಡಿ ಸೀದಾ.
ಇದು ಬರೀ ಕಾಯಿನಿಂದ ಮಾಡಿದಾರೆ ನೋಡಿ, ಎಷ್ಟು ಚೆನ್ನಾಗಿದೆ. ಕಾಯಿ ಒಡ್ಸಕ್ಕೆ ಬಂದ್ವಿ ನಾವು. ಅಮ್ಮನವರು ಗುಡಿ ಎದುರುಗಡೆನೆ ಚಿಕ್ಕ ಗುಡಿ ಮಾಡಿದ್ದಾರೆ, ಅಲ್ಲೇ ಎಲ್ಲರೂ ಕಾಯಿ ಒಡೆಸೋದು. ಹಾಗಾಗಿ ನಾವು ಅಲ್ಲೇ ಒಡೆಸ್ತಾ ಇದ್ವಿ. ಇಲ್ಲೇ ನೋಡಿ ಕಾಯಿ ಹೊಡೆಯೋದು. ಬನ್ನಿ, ನಾವೀಗ ಉಜ್ಜಯಿನಿ ಮಠಕ್ಕೆ ಬಂದಿದ್ದೀವಿ. ಗಾಣಗಟ್ಟಿ ಮಾಯಮ್ಮಿಂದ ಒಂದು 20-30 ಕಿಲೋಮೀಟ್ರ್ ಅಷ್ಟೇ ಇರೋದು. ಹಾಗಾಗಿ ಇಷ್ಟು ದೂರ ಬಂದಿದ್ದೀವಿ. ಸೊ ನಾವು ಎಣ್ಣೆ ಗೋಪುರನ ನೋಡೋಕೆ ಬಂದಿದ್ದೀವಿ. ಅದು ನೋಡ್ಕೊಂಡ್ಬಿಟ್ಟು ಮನೆಗೆ ಹೋಗೋಣ ಅಂತ. ಸೊ ಬನ್ನಿ ನೋಡೋಣ. ನೋಡಿ, ಇದು ಮಠದ ಒಳಗಡೆ ತುಂಬ ಶಾಂತವಾಗಿತ್ತು. ಅಲ್ಲಿ ಬಂದಿರೋ ಭಕ್ತಾದಿಗಳೆಲ್ಲ ಮಲಗಿದ್ರು, ವಿಶ್ರಾಂತಿ ತಗೊತಾ ಇದ್ರು. ಸೊ ಅಷ್ಟು ನಿಧಾನವಾಗಿತ್ತು ಅಲ್ಲಿ.
ನೋಡಿ, ಎಷ್ಟು ಚೆನ್ನಾಗಿದೆ ಮಠ. ಅಲ್ಲೊಂದು ಬಾವಿ ಕೂಡ ಇತ್ತು. ನಾವು ಆ ಬಾವಿನೂ ನೋಡಿ ಬಂದ್ವಿ. ನಲ್ಲಿಯಿಂದ ನೀರು ಬಿಡ್ತಾ ಇದ್ರು ಅದರಲ್ಲಿ. ಸೊ ನೋಡಿ, ಶಿವಾಚಾರ್ಯರ ಫೋಟೋಗಳೆಲ್ಲ ಇದಾವ. ಇದೊಂದು ಒಳ್ಳೆ ಪುಣ್ಯಕ್ಷೇತ್ರ ಇದು. ನಾವೆಲ್ಲ ದೇವರ ಆಶೀರ್ವಾದ ಎಲ್ಲ ಪಡ್ಕೊಂಡ್ವಿ. ನೋಡಿ, ಜನಸಾಗರ ಎಷ್ಟೊಂದಿದೆ. ಯಾಕಪ್ಪ ಅಂದರೆ ಅಮಾವಾಸ್ಯೆ ದಿನ ಇಷ್ಟೊಂದು ಜನ ಇದ್ದರು. ನೋಡ್ರಿ, ಇಲ್ಲಿ ಕಾಣಿಸ್ತಿದೆಯಲ್ಲ, ಇದೇ enne gopura. ಸೊ ನಾನು ಈ ಸೈಡಿಂದ ನಿಮಗೆ ತೋರಿಸ್ತಾ ಇದ್ದೀನಿ, ಆ ಕಡೆ ಮುಂದೆಗಡೆಯಿಂದ ನಾನು ತೋರಿಸ್ತೀನಿ, ಬನ್ನಿ ಹೋಗೋಣ. ನೋಡಿ, ಇದೇ enne gopura, ಇದನ್ನೇ ನಾವು ನೋಡೋಕೆ ಬಂದಿರೋದು. ಓಕೆ, ಫೈನಲಿ ಎಲ್ಲ ದೇವಸ್ಥಾನಕ್ಕೆ ಓಡಾಡಿದ್ದಾಯಿತು. ಇವಾಗ ಮನೆ ಕಡೆ ಪಯಣ ಬೆಳೆಸ್ತಾ ಇದ್ದೀವಿ. ಇವಾಗ ನಾವು ಕೂಡ್ಲಿಗಿ ಬಿಟ್ಟಿದ್ದೀವಿ, ಹೈವೇಯಲ್ಲಿದ್ದೀವಿ ನಾವು ಇವಾಗ ಹೊರಡ್ತಾ ಇದ್ದೀವಿ. ಬನ್ನಿ ಹೋಗೋಣ. ಓಕೆ, ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ವ್ಲಾಗ್ನ. ಸೊ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.